मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
ಇನ್ನೊಂದು ಇವತ್ತು ಚರ್ಚೆ ಇದು ಇರ್ತಕ್ಕಂಥದ್ದು, ಆ ಪ್ರಮುಖ ನಡೀತಾ ಇರ್ತಕ್ಕಂಥದ್ದು ಅಂತಂದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಹೇಳಿದ್ದಕ್ಕೆ ಕೇಳ್ತಾ ಇದ್ದೀನಿ. ಈಗ ಹೈಕಮಾಂಡ್ ಮಾತನ್ನ ಮೀರಿ ಕೆಲವರು ಮಾತನಾಡ್ತಾ ಇದ್ದಾರೆ, ಪಕ್ಷ ಸಿಎಂ ಬದಲಾಗ್ತಾರೆ, ಮತ್ತೆ ಡಿ ಕೆ ಶಿವಕುಮಾರ್ ಆಗ್ತಾರೆ, ಈ ತರ ಒಪ್ಪಂದ ಆಗಿದೆ, ಈ ರೀತಿ ಮಾತುಗಳನ್ನ ಮಾತನಾಡಿ ಇದನ್ನೇ ಬಿಜೆಪಿ ಎನ್ಕ್ಯಾಶ್ ಮಾಡ್ತಿದೆ, ಜನರಲ್ ಕನ್ಫ್ಯೂಸ್ ಮಾಡೋದಕ್ಕೆ ಇಲ್ಲಿ ಕಾಂಗ್ರೆಸ್ ಪಕ್ಷದವರೇ ಒಂದು ಅನುಕೂಲ ಮಾಡ್ಕೊಡ್ತಾ ಇದಾರೆ ಅಂತ ಹೇಳಿ.
ಈಗ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಜನ ನಮ್ಗೆ ಕಂಫರ್ಟ್ ಆಗಿ ಗೆಲ್ಲಿಸಿದ್ರು.
ಹ್ಮ್ ಅಲ್ಲ, ಅತ್ಯದ್ಭುತ ಗೆಲುವು ಇದು.
ಮೂವತ್ತಾರು ಮೂವತ್ತಾರು ಸ್ಥಾನಗಳನ್ನ ಇಬ್ರು ನಮ್ಮ ಒಬ್ರು ಅಲಿಯನ್ಸ್, ಇನ್ನೊಬ್ರು ಇಂಡಿಪೆಂಡೆಂಟ್, ಮತ್ತೆ ಬೈ ಎಲೆಕ್ಷನ್ ಅಲ್ಲಿ ಇಬ್ರು ಸೇರ್ಕೊಂಡ್ರು, ಇಬ್ರು ಗೆದ್ರು ಅಲ್ವಾ. ಒಟ್ಟು ನಮ್ಮ ಈಗ ನೂರ ಮೂವತ್ತೊಂಬತ್ತಾಯ್ತು ಇಂಡಿಪೆಂಡೆಂಟ್ ಬಿಟ್ಟು. ನಮ್ಗೆ ಇಷ್ಟು ಕಂಫರ್ಟ್ ಆಗಿ ಜನ ಮತ ಹಾಕಿರುವಾಗ ಜನಕ್ಕೆ ನಾವು ಏನ್ ಕೆಲಸ ಮಾಡ್ತೀವಿ ಅನ್ನೋದನ್ನ ಮಾಡ್ಬೇಕಾಗಿತ್ತು. ಅದು ಬಿಟ್ಟು ಕೆಲವರು, ಎಲ್ಲರೂ ಅಂತ ಹೇಳಕ್ಕಾಗಲ್ಲ ನಾನು, ಅನಾವಶ್ಯಕವಾಗಿ ಪ್ರಾರಂಭದಲ್ಲಿ ದೆಹಲಿನಲ್ಲಿ ಏನ್ ಮಾತಾಡ್ಕೊಂಡಿದ್ರು ನಮ್ಗೆ ಬೇಡ ಅದು ಅಲ್ವಾ. ಇಲ್ಲ ಐದು ವರ್ಷ ಇವರೇ ಮುಖ್ಯಮಂತ್ರಿ ಆಗಿರ್ತಾರೆ, ಇಲ್ಲ ಇವ್ರು ಎರಡೂವರೆ ವರ್ಷಕ್ಕೆ ಇವ್ರಿಗೆ ಆಗ್ತಾರೆ, ಒಪ್ಪಂದ ಆಗಿದೆ ಅಂತ ಅನ್ವಾಂಟೆಡ್ ಮಾತುಗಳನ್ನ ನಮ್ಮ ಕೆಲವು ಸಚಿವರು ಮಾತಾಡ್ತಾ ಇದ್ರು, ಬೇರೆ ಮುಖಂಡರು ಮಾತಾಡ್ತಾ ಇದ್ರು. ಇದು ಅವಶ್ಯಕತೆ ಇರಲಿಲ್ಲ. ಅದೆಲ್ಲ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ. ಅವರ ಐದು ವರ್ಷ ಇರ್ಬೇಕಾ ಅಥವಾ ಬದಲಾವಣೆ ಮಾಡ್ಬೇಕಾ ಅಂತ ತೀರ್ಮಾನ ತಗೊಳ್ಳೋರು ಅವರು ಅಲ್ವಾ. ಅದಾದ್ಮೇಲೆ ಮೂರ್ ಜನ ಉಪಮುಖ್ಯಮಂತ್ರಿಗಳು ಆಗ್ಬೇಕು ಅಂತ ಅದನ್ನು ಬೇರೆ ಒಂದಷ್ಟು ಜನ ಮಾತಾಡ್ತಾ ಇದ್ರು. ಅದಾದ್ಮೇಲೆ ಕೆಪಿಸಿಸಿ ಅಧ್ಯಕ್ಷರು ಬದಲಾವಣೆ ಆಗ್ಬೇಕು ಅಂತ ಮಾತಾಡ್ತಾ ಇದ್ರು. ಇದೆಲ್ಲ ಆಗೋ ಆಗ್ಬೇಕಾ, ಏನ್ ಆಗ್ಬೇಕೋ, ಏನ್ ಮನ್ಸಲ್ಲಿದೆಯೋ ಅದನ್ನೆಲ್ಲ ಕೂಡ ನಮ್ಮ ಪಕ್ಷದ ಹೈಕಮಾಂಡ್ ಹೋಗಿ ದೆಹಲಿನಲ್ಲಿ ಹೋಗಿ ಹೇಳ್ಬೇಕು, ಅಥವಾ ನಮ್ಮ ಉಸ್ತುವಾರಿ ಪ್ರಧಾನ ಕಾರ್ಯದರ್ಶಿಗಳಿಗೆ ಹೇಳ್ಬೇಕು, ಅಥವಾ ಮುಖ್ಯಮಂತ್ರಿಗಳಿಗೆ ಹೇಳ್ಬೇಕು. ಬಹಿರಂಗವಾಗಿ ಹೇಳುವಂತ ಒಂದು ನೆಸಿಟಿ ಏನು ಇರ್ಲಿಲ್ಲ. ಆಮೇಲೆ ಇದಾದ್ಮೇಲೂ ಕೂಡ ಇನ್ನೂ ಕೆಲವು ಗೊಂದಲ, ಈಗ ಯಾವ್ದು ಮನೆ ಮನೆ ವಿಚಾರದಲ್ಲಿ, ಆಶ್ರಯ ಮನೆ ಇದೆಯಲ್ಲ ಆ ವಿಚಾರದಲ್ಲಿ ಅನೇಕ ಗೊಂದಲಗಳನ್ನ ನಮ್ಮವರೇ ಮಾಡ್ಕೊಂಡ್ರು.
ಹ್ಮ್
ಅದು ಏನಾಗಿದೆ, ಆಹಾರ ಯಾರಿಗಾಯ್ತು? ಮಾಧ್ಯಮದವ್ರಿಗೆ ಆಹಾರ ಆಯ್ತು, ಬಿಜೆಪಿ ವಿಪಕ್ಷದವ್ರಿಗೆ ಆಹಾರ ಆಯ್ತು.
ಹ್ಮ್ ಹ್ಮ್
ಇದನ್ನ ಬಹಿರಂಗ ಮಾತಾಡುವಂತ ನೆಸಿಟಿ ಇರ್ಲಿಲ್ಲ.
ಹ್ಮ್
ಆಮೇಲೆ ಈ ಜನ ಇದೆಲ್ಲ ವಾಚ್ ಮಾಡ್ತಾ ಇರ್ತಾರೆ, ನಾವ್ ಏನ್ ಮಾಡ್ತಾ ಇದೀವಿ ಅನ್ನೋ.
ಹ್ಮ್ ಹ್ಮ್
ನಾವು ಸರಿಯಾಗಿ ನಡ್ಕೊಳ್ಳ ಇಲ್ಲ ಅಂದ್ರೆ ನಮ್ಗೆ ಬಿಜೆಪಿ ಯಾವ ರೀತಿ ಬುದ್ಧಿ ಕಲಿಸ್ರೆ ನಮಗೂ ಅದೇ ರೀತಿ ಬುದ್ಧಿ ಕಲಿಸ್ತಾರೆ, ನಾವು ಸರಿಯಾಗಿ ನಡ್ಕೊಳ್ದೇ ಇದ್ರೆ.
ಹ್ಮ್ ಹೌದು ಹೌದು ಹೌದು. ಅಂದ್ರೆ ಈ ಎಚ್ಚರಿಕೆ ಈಗ ತಾವು ಈಗ ಹಿರಿಯರಾಗಿದ್ದೀರಾ ಮತ್ತು ನೀವು ಕೂಡ ಮುಖ್ಯಮಂತ್ರಿಗಳ ಆಗುವಂತಹ ಒಂದು ದೊಡ್ಡ ಮಟ್ಟದ ನಾಯಕರಾಗಿದ್ದೀರಾ. ಈಗ ತಮ್ಮ ಪಕ್ಷದ ನಾಯಕರಿಗೆ, ಅದು ಸಚಿವರಾಗಿರ್ಲಿ ಅಥವಾ ಶಾಸಕರಾಗಿರ್ಲಿ, ಅವರಿಗೆ ನೀವು ಏನ್ ಕಿವಿ ಮಾತು ಹೇಳ್ತೀರಾ? ಯಾಕಂದ್ರೆ ಬಹಳ ಬಹಳ ಸಂಕ ಇದು ಸುಸಮಯ ಇದು.
ಈಗ ಪಕ್ಷ
ಹ್ಮ್ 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 ಬಹಳ ಅದ್ಭುತವಾದ ಮಾತು, ಬಹಳ ಅದ್ಭುತವಾದ ಮಾತು ಇದು, ಬಹಳ ಅದ್ಭುತ.
ಪಕ್ಷ ಇದ್ರೆ ನಾವು ಅಲ್ವಾ, ಪಕ್ಷ ಇಲ್ಲ ಅಂದ್ರೆ ಯಾರು ಇಲ್ಲ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಪಕ್ಷ ಇಲ್ಲ ಅಂದ್ರೆ ಸೊನ್ನೆ ಅಷ್ಟೇ.
ಹ್ಮ್ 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 you are nothing.
ಯಾರೋ ಒಬ್ರೋ ಇಬ್ರೋ ಮೂರ್ ಜನನೋ ಪಕ್ಷೇತರ ಗೆದ್ದು ಬರ್ ಬರೋದಷ್ಟೇ ಅಲ್ವಾ.
Yes. Hmm ಹ್ಮ್ ಹ್ಮ್ ಹ್ಮ್
ಅದನ್ನ ತಿಳ್ಕೋಬೇಕು.
ಹ್ಮ್
ಅವರು ಎಷ್ಟೇ ದೊಡ್ಡ ಹುದ್ದೆನಲ್ಲಿರ್ಬೋದು, ಮಂತ್ರಿಗಳಾಗಿರ್ಬೋದು, ಶಾಸಕರಾಗಿರ್ಬೋದು, ಪಕ್ಷದಲ್ಲಿ ದೊಡ್ಡ ಹುದ್ದೆನಲ್ಲಿರ್ಬೋದು, ಅದನ್ನ ಅರ್ಥ ಮಾಡ್ಕೊಂಡು ಬಹಿರಂಗವಾಗಿ ಹೇಳ್ದೆ ಇದ್ರೆ ನಮ್ಗೆ ಮುಂದಕ್ಕೆ ನಮ್ಮ ಪಕ್ಷಕ್ಕೆ ಭವಿಷ್ಯ ಇದೆ.
ಹ್ಮ್ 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 ಹ್ಮ್
ಈಗ ನಾವೆಲ್ಲ ಸೀನಿಯರ್ಸ್ ಅಲ್ವಾ, ನಮ್ದೆಲ್ಲ ಒಂದು ಸ್ಟೇಜಿಗೆ ಬಂದ್ಬಿಟ್ಟಿದೀವಿ ಅಲ್ವಾ.
ಹ್ಮ್ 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 ಹ್ಮ್
ನಾವು ಮುಂದಕ್ಕೆ ನಮ್ಮ ಪಕ್ಷ ಈ ಸೆಕೆಂಡ್ ಲೈನ್ ಲೀಡರ್ಸ್ ಇರ್ತಾರಲ್ಲ, ಅವ್ರಿಗೆ ನಾವು ಮತ್ತೆ ಇಪ್ಪತ್ತೆಂಟಕ್ಕೆ ಮೂವತ್ತ್ ಮೂರಕ್ಕೆ ಮತ್ತೆ ಕಾಂಗ್ರೆಸ್ ಪಕ್ಷವನ್ನ ಅಧಿಕಾರಕ್ಕೆ ತಂದು ಹೊಸಬರು ಬಿಟ್ಟು ಹೋಗ್ಬೇಕಲ್ಲ ನಾವು ಅಲ್ವಾ.
ಹ್ಮ್ ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ. ಹ್ಮ್ ಹ್ಮ್ ಹ್ಮ್
ಮತ್ತೆ ನಾವೇ ನಮ್ ಮುಗಿಸ್ಬಿಟ್ಟು ಹೋಗ್ಬಿಟ್ರೆ ಆ ಆಮೇಲೆ ಇನ್ನೊಂದು, ಕಾಂಗ್ರೆಸ್ ಯಾವತ್ತು ಜನರ ಪರ ಇದೆ ಅಂತ ಪಕ್ಷ.
ಹ್ಮ್ ಹ್ಮ್
ಈ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಿದ್ರಿಂದ ಹಿಡಿದು ಈ ದೇಶಕ್ಕೆ ಕಟ್ಟಿದಂತ ಪಕ್ಷ.
ಹ್ಮ್
ಇಲ್ಲೂ ಕೂಡ ನಮ್ಮ ರಾಜ್ಯದಲ್ಲಿ ನಾವು ನೀವು ಪ್ರಾರಂಭದಿಂದಲೂ ತಗೊಳ್ಳಿ, ನಮ್ಮ ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿಗಳು ಸರ್ಕಾರಗಳೇ ಕೊಡುಗೆನೆ ಈ ರಾಜ್ಯಕ್ಕೆ ಜಾಸ್ತಿ ಇರೋದು.
ಹ್ಮ್ ಹ್ಮ್
ಮೊದಲ ಬಂದಂತ ವಿಪಕ್ಷಗಳು ಅಂತ ಹೇಳ್ಕೊಳ್ಳುವಂತ ಕೆಲಸಗಳೇನು ಆಗ್ಲಿಲ್ಲ ಅಲ್ವಾ.
ಹ್ಮ್
ನೀವು ಕಾಂಗ್ರೆಸ್ ಪಕ್ಷ ಇದ್ರೆ ಯಾವತ್ತೂ ಕೂಡ ಬಡವರ ಪರ, ಹಿಂದುಳಿದ ವರ್ಗದವರ ಪರ, ಮತ್ತೆ ಯಾರು ಆರ್ಥಿಕವಾಗಿ ದುರ್ಬಲ ದುರ್ಬಲರು, ಅವ್ರು ಯಾವುದೇ ಜಾತಿ ಇರಲಿ ಆರ್ಥಿಕವಾಗಿ ದುರ್ಬಲರಿದ್ರೆ ಅವರ ಪರ ನಮ್ಮ ಕಾರ್ಯಕ್ರಮಗಳು ಇರುತ್ತೆ.
ಹ್ಮ್ ಹ್ಮ್
ಬಿಜೆಪಿ ಪಕ್ಷ ಅವರು ಅಧಿಕಾರ, ಬಿಜೆಪಿ ಯಾವುದೇ ಕಾರಣಕ್ಕೂ ಅಧಿಕಾರಕ್ಕೆ ಬರಬಾರದು.
ಹ್ಮ್
ಅವ್ರು ಬಂದ್ರೆ ಅವ್ರು ಏನ್ ಯಾವಾಗಲೂ ಕೂಡ ಶ್ರೀಮಂತರ ಪಕ್ಷ ಅವರು,
ಶ್ರೀಮಂತರ ಕಾರ್ಪೊರೇಟ್ ಕಾರ್ಪೊರೇಟ್ ಸೆಕ್ಟರ್.
ಕಾರ್ಪೊರೇಟ್ ನೋಡಿ ಹದಿನಾರೂವರೆ ಲಕ್ಷ ಕೋಟಿ ಕಾರ್ಪೊರೇಟ್ ಕಂಪನಿಗಳಿಗೆ ನರೇಂದ್ರ ಮೋದಿ ಅವರು ಸಾಲ ಮನ್ನಾ ಮಾಡಿಸ್ತಾರೆ.
ಹ್ಮ್ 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 ಮತ್ತೆ ಇವತ್ತು ನಿನ್ನೆಯಿಂದ ಎಲ್ಲ ಪಾಪ ತರಕಾರಿ ಮಾಡೋರು, ಟೀ ಅಂಗಡಿ ಮಾಡೋರು, ಬೇಕರಿ ಅವರು ಎಲ್ಲರಿಗೂ ನೋಟಿಸ್ ಬರ್ತಾ ಇದೆ.
ಅವರು ಬಡವರ ಪರ ಯಾವತ್ತೂ ಇಲ್ಲ ಅವರು. ನಿಮ್ ಜ್ಞಾಪಕ ಇರ್ಬೇಕು, ಇಪ್ಪತ್ತೈದು ಮೂವತ್ತು ವರ್ಷಕ್ಕೆ ಮುಂಚೆ ಬಿಜೆಪಿ ಅಂದ್ರೆ ನಗರ ಪ್ರದೇಶದಲ್ಲಿ ಮಾತ್ರ ಒಂದಷ್ಟು ವ್ಯಾಪಾರಿಗಳು ಬಿಜೆಪಿ ಪಕ್ಷ ಅಂತ ಹೇಳ್ತಾ ಇದ್ರು, ವ್ಯಾಪಾರಿಗಳ ಪಕ್ಷ ಅಂತ ಹೇಳ್ತಾ ಇದ್ರು. ಈಗಲೂ ಅಷ್ಟೇ ಬಿಜೆಪಿ ಅವರು ವ್ಯಾಪಾರ ತರಾನೇ ರಾಜಕಾರಣ ಮಾಡೋದು. ಅವ್ರಿಗೇನು ಜನಕ್ಕೇನು ಒಳ್ಳೇದಾಗ್ಬೇಕು ಅಂತ ಏನೇ ಇಲ್ಲ. ಯಾವ್ದೋ ಧರ್ಮದ ಹೆಸರಲ್ಲಿ, ದೇವರ ಹೆಸರಲ್ಲಿ, ಮೋದಿಯವರ ಹೆಸರಲ್ಲಿ ವೋಟ್ ಕೇಳ್ತಾರೆ. ಅಭಿವೃದ್ಧಿ ಹೆಸರಲ್ಲಿ ವೋಟ್ ಕೇಳಿ ನೋಡೋಣ ಅವರು.
ಹೌದು ಹೌದು, ಇಡೀ ರಾಷ್ಟ್ರ ಮಟ್ಟದಲ್ಲೂ ಕೇಳಕ್ಕಾಗಲ್ಲ ಅವರು.
ಯಾರು ಕೇಳೋದಿಲ್ಲ.
ಇಲ್ಲಿ ಕರ್ನಾಟಕ
ಗುಜರಾತ್ ಅಲ್ಲಿ ಹದಿನಾರು ಬ್ರಿಡ್ಜ್ಗಳು ಬಿದ್ದೋಯ್ತು ಒಂದು
ನಿನ್ನೆ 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 ಕತೆ.
ಇದು ಗುಜರಾತ್ ಮಾಡಲ್ ಅಂತ ಇದು.
ಹ್ಮ್ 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 ಮತ್ತೆ ಇನ್ನೊಂದು ಸಹ ತಾವು ಹಿರಿಯರಿದ್ದೀರಾ, ಮತ್ತೆ ಬೆಂಗಳೂರಿನಲ್ಲಿ ಬಹಳ ಮೂಲೆ ಮೂಲೆ ನಿಮ್ಗೆ ಗೊತ್ತು. ಇವತ್ತು ಇಡೀ ರಾಷ್ಟ್ರ ಮಟ್ಟದಲ್ಲಿ ಕನ್ನಡಿಗರು ಮತ್ತು ಕನ್ನಡ ನಾಡನ್ನ ರೌಡಿಗಳು, ರೌಡಿ ಭಾಷೆ, ಮತ್ತು ಇಲ್ಲಿ ಯಾರು ಹೋಗ್ಬೇಡಿ, ಮತ್ತು ಇದು ಬೆಂಗಳೂರು ಕರ್ನಾಟಕಕ್ಕೆ ಸೇರಿಲ್ಲ, ಇದು ಕೇಂದ್ರಾಡಳಿತ ಮಾಡಬೇಕು ಅನ್ನೋ ರೀತಿಯಲ್ಲಿ ಹೆಚ್ಚು ಹೆಚ್ಚು ನಿನ್ನೆಯಿಂದ ಮೊನ್ನೆಯಿಂದ ಬಿಂಬಿಸಲಾಗ್ತಾ ಇದೆ. ಇದು ಇದಕ್ಕೆ ಕೆಲವರು ಅಂದ್ರೆ ಈಗ ಇಡೀ ಟ್ವಿಟರ್ ಅಲ್ಲಿ ನೀವು ಹೇಳ್ತಿಲ್ಲ I T cell, BJP I T cell ಈ ತರ ಒಂದು ಕ್ರಿಯೇಟ್ ಮಾಡ್ತಾ ಇದಾರೆ, ರೌಡಿ ರೌಡಿ ಭಾಷೆ, ರೌಡಿಗಳು, ಹ್ಮ್ ಹ್ಮ್ ಮತ್ತೆ ಥರ್ಡ್ ಲ್ಯಾಂಗ್ವೇಜ್
ಮಾತಾಡ್ತಾ ಇದ್ದಾರೆ ಹೇಳಿ ಕೇಳಿ ಆ ಬಿಜೆಪಿ ಅವರ I T cell ಇದೆಯಲ್ಲ, ಕಾಸುಗೋಸ್ಕರ ಅವನ್ನೆಲ್ಲ ಇಟ್ಕೊಂಡಿರೋದು. ಅವ್ರ ಕೆಲ್ಸಾನೇ ಬರೀ ನೆಗೆಟಿವ್ ಮಾಡೋದು, ಬರೀ ಮಾಡೋದು. ಆಮೇಲೆ ಇದು ಸಂಸ್ಕೃತ ಭಾಷೆ ಅಲ್ಲ, ಒಳ್ಳೆ ಭಾಷೆ ಇಲ್ಲ, ಕೆಟ್ಟ ಭಾಷೆಯಲ್ಲಿ ಕಾಮೆಂಟ್ಸ್ ಮಾಡೋದು. ಯಾವ್ದು ಬೇಡ. ಮೊನ್ನೆ ಇದರಲ್ಲಿ ಪುಲ್ವಾಮಾದಲ್ಲಿ ಆ ಹೆಣ್ಮಕ್ಳಿಬ್ರು ಮಿಲಿಟರಿನಲ್ಲಿ ಇದ್ರಲ್ಲ, ಕರ್ನಲ್ಗಳಾಗಿದಾರಲ್ಲ, ಅವ್ರ ಬಗ್ಗೆ ಟೀಕೆ ಮಾಡಿದ್ರು ಇದೆ ಬಿಜೆಪಿ. ಕಾಸು ಕೊಟ್ಟು ಇಟ್ಕೊಂಡ್ರು ಅವರು, ಕಾಸು ಕೊಟ್ಟು ಅವರು ಮೀಡಿಯಾಸ್ ಎಲ್ಲ I T cell ಇಟ್ಕೊಂಡಿದಾರಲ್ಲ, ಅವರು ಈ ರೀತಿ ಕೆಟ್ಟ ಒಂದು ಅಭಿಪ್ರಾಯ, ಅದು ಅವರ ಹುಟ್ಟುಗುಣ ಸುಟ್ಟರು ಹೋಗಲ್ಲ ಅಂತ ಬಿಜೆಪಿ ಅವರದ್ದು. ಆ ಬುದ್ಧಿ ಎಲ್ಲೋಗುತ್ತೆ ಹೇಳಿ? ಅವರು ಬೆಳಿಗ್ಗೆ ಎದ್ದು ಸುಳ್ಳು ಹೇಳ್ಬೇಕು, ಬೇರೆಯವ್ರ ಮೇಲೆ ಅಪಪ್ರಚಾರ ಮಾಡಬೇಕು, ಬೇರೆಯವ್ರ ಬಗ್ಗೆ ಕೆಟ್ಟದಾಗಿ ಸಾರ್ವಜನಿಕವಾಗಿ ಬಿಂಬಿಸ್ಬೇಕು, ಇದೇ ಅವ್ರ ಕೆಲಸ ಅಷ್ಟೇ.
ಎಸ್ ಸರ್, ಅಂತಿಮವಾಗಿ ಸರ್, ಕಾಂಗ್ರೆಸ್ ಪಕ್ಷ ಮತ್ತೆ ಅಧಿಕಾರಕ್ಕೆ ಬಂದ್ರೆ ನಮ್ಮ ನಾಯಕರಲ್ಲಿ, ಕಾಂಗ್ರೆಸ್ ನಾಯಕರಲ್ಲೇ ಒಗ್ಗಟ್ಟು ಬರಬೇಕು, ಆಗ ಮಾತ್ರ ಮತ್ತೊಮ್ಮೆ ನಾವು ಪಕ್ಷವನ್ನು ಅಧಿಕಾರಕ್ಕೆ ಸಾಧ್ಯ ಅಂತ
ಬರ್ತೀವಿ. ಒಗ್ಗಟ್ಟಿದ್ರೆ ಬರ್ತೀವಿ.
ಹ್ಮ್
ಒಗ್ಗಟ್ಟು ಮತ್ತೆ ಅಧಿಕಾರಕ್ಕೆ ಬರ್ಬೇಕು ಅನ್ನೋ ಆಸೆ ಇದ್ರೆ ಎಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡ್ಲಿ.
ಹ್ಮ್
ಈ ರೀತಿ ಕೆಲಸ ಮಾಡ್ತಾರೆ. ಆದ್ರೆ ಈ ಮಾಧ್ಯಮಗಳ ಮುಂದೆ ಹೋಗೋದ್ ಬಿಟ್ರೆ ನಮ್ ಪಕ್ಷಕ್ಕೆ ಏನ್ ಡ್ಯಾಮೇಜ್ ಈಗಾಗಲೇ ಸಾಕಷ್ಟು ಆಗಿದೆ ಆಗಿದೆ ಆಗಿಲ್ಲ ಅಂತ ಹೇಳಿದ್ರೆ ತಪ್ಪಾಗುತ್ತೆ.
ಹ್ಮ್ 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 ಹೌದು
ಇನ್ನೂ ಹೆಚ್ಚು ಡ್ಯಾಮೇಜ್ ಆದ್ರೆ ಆಮೇಲೆ ಚುನಾವಣೆಯಲ್ಲಿ ಜನ ನೋಡ್ತಾ ಇರ್ತಾರೆ, ವಾಚ್ ಮಾಡ್ತಾ ಇರ್ತಾರೆ.
ಹ್ಮ್ ಹ್ಮ್ ಈಗಾಗಲೇ ಮಲ್ಲಿಕಾರ್ಜುನ್ ಖರ್ಗೆ ಅವರು ರಾಹುಲ್ ಗಾಂಧಿ ಬಹಿರಂಗವಾಗಿ ಇದನ್ನ ಹೇಳಿದ್ರೆ ಸಾಕಷ್ಟು ನೀವು
ಬೇಕಾದಷ್ಟಲ್ಲಿ ಬಹಿರಂಗವಾಗಿ ಹೇಳಿದ್ದಾರೆ.
ಹಾ
ಹೈಕಮಾಂಡ್ ಯಾರ ಮೇಲೂ ಶಿಸ್ತಿನ ಕ್ರಮ ತಗೊಳ್ಳಿಲ್ಲ, ಅವ್ರು ಮಾತಾಡೋರು ಮಾತಾಡ್ತಾನೆ ಇದ್ದಾರೆ.
ಹಾ ಹ್ಮ್ ಹ್ಮ್ ಹ್ಮ್
C M D C M ಗಟ್ಟಿಯಾಗಿ ಹೇಳ್ಬೇಕು.
ಹ್ಮ್
ಬಾಯಿ ಮುಚ್ಕೊಂಡು ಸುಮ್ಮನೆ ಇರಪ್ಪ ಅಂತ ಹೇಳ್ಬೇಕು.
ಹ್ಮ್ ಹ್ಮ್ ಹ್ಮ್
ಅವರು ಹೇಳಲಿಲ್ಲ.
ಹ್ಮ್ Yes sir, yes.
ಏನ್ ಮಾಡೋದು? High command ಯಾರ ಮೇಲೆ ಶಿಸ್ತಿನ ಕ್ರಮ ತಗೊಳ್ಳಿಲ್ಲ.
ಅಂದ್ರೆ ಶಿಸ್ತಿನ ಕ್ರಮ ತಗೊಂಡ್ರೆ ಅವ್ರಿಗೆ ಪಾಠ ಆಗುತ್ತೆ, ಒಂದು ಎಚ್ಚರಿಕೆ ಪಾಠ ಆಗುತ್ತೆ.
ಮಾತಾಡೋರು ಮಾತಾಡ್ತಾನೆ,
ಹ್ಮ್
ಏನ ಮಾತಾಡೋರು ಮಾತಾಡ್ತಾನೆ ಇದ್ದಾರೆ.
ಹ್ಮ್ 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 ಎಸ್, ಇದು ಶಿಸ್ತಿನ ಕ್ರಮ ಆದ್ರೆ ಮಾತ್ರ ಈ ಕಾಂಗ್ರೆಸ್ನ ಅಧಿಕಾರಕ್ಕೆ ತರಕ್ಕೆ ಸಾಧ್ಯ. ಮತ್ತು ಅಧಿಕಾರದಲ್ಲಿ ಇರತಕ್ಕಂಥವ್ರು ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳೇ ಎಚ್ಚರಿಸಬೇಕಾದಂತಹ ಅನಿವಾರ್ಯ ಸ್ಥಿತಿ ಇದೆ ಅಂತ ಹೇಳಿ ಹೇಳ್ತಾರೆ. ಇದು ಹಿರಿಯರಾದಂತಹ ರಾಮಲಿಂಗಾರೆಡ್ಡಿ ಅವರ ಮಾತುಗಳು. ಮಾತನಾಡಿದ ಧನ್ಯವಾದಗಳು ಸರ್. ನಮಸ್ಕಾರ ಸರ್.
ಓಕೆ ಓಕೆ, ನಮಸ್ಕಾರ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.